ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಮಲ್ಲು ಮುರುಗೋಡ್. ಇವತ್ತಿನ ಈ ಒಂದು ಮಾಹಿತಿ ಕೆ ಪಿ ಎಸ್ ಸಿಯ ಲೋಪ ಸೇವೆಗೆ ಸಂಬಂಧಪಟ್ಟಂಥದ್ದು. ಮುಖ್ಯ ಪರೀಕ್ಷೆಯಲ್ಲಿಯೂ ಕೂಡ ಅಧ್ವಾನವನ್ನು ಮಾಡಿದ್ದು, ವ್ಯಾಕರಣ, ವಾಕ್ಯ ರಚನೆಯ ತಪ್ಪು, ಪ್ರವೇಶ ಪತ್ರ ಸಿಗದೆ ಎಕ್ಸಾಮ್ನಿಂದ ವಂಚಿತರಾದಂಥ ನೂರಾರು ಅಭ್ಯರ್ಥಿಗಳು ಅಂತಕ್ಕಂಥದ್ದು ಇವತ್ತಿನ ವಿಜಯವಾಣಿ ಒಂದು ಪತ್ರಿಕೆಯಲ್ಲಿ ಪ್ರಕಟವಾದಂಥ ಒಂದು ಮಾಹಿತಿ. ಹಾಗಾದ್ರೆ ಕೆ ಪಿ ಎಸ್ ಸಿ ಈಗಾಗಲೇ ಕೆ ಎ ಎಸ್ನ ಪ್ರಿಲಿಮ್ಸ್ ಪರೀಕ್ಷೆಯನ್ನ ನಡೆಸಿದ್ದು, ಮೊದಲನೇ ಬಾರಿ ನಡೆಸಿತ್ತು. ಅದರಲ್ಲಿಯೂ ಕೂಡ ಈ ಇಂಗ್ಲಿಷ್ನಿಂದ ಕನ್ನಡಕ್ಕೆ ಟ್ರಾನ್ಸ್ಲೇಟ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಹಲವಾರು ದೋಷಗಳು ಕಂಡು ಬಂದಿದ್ದರಿಂದ ಅದನ್ನು ರದ್ದುಪಡಿಸಿ ಮತ್ತೆ ಮರುಪರೀಕ್ಷೆಯನ್ನು ಮಾಡಲಾಗಿತ್ತು. ಅದರಲ್ಲಿಯೂ ಕೂಡ ಕೆಲವೊಂದಿಷ್ಟು ಎಡವಟ್ಟುಗಳನ್ನ ಮಾಡಿದಂತ ಈ ಕೆ ಪಿ ಎಸ್ ಸಿ ಸ್ಪರ್ಧಾರ್ಥಿಗಳು ಎಷ್ಟೇ ಹೋರಾಟವನ್ನ ಮಾಡಿದ್ರು ಕೂಡ ಮುಖ್ಯ ಪರೀಕ್ಷೆಯನ್ನ ನಡೆಸ್ತಕ್ಕಂಥ ಕೆಲಸವನ್ನ ಮಾಡಿದೆ ಅಂತಕ್ಕಂಥದ್ದು. ಹೀಗಾಗಿ ಈ ಕರ್ನಾಟಕ ಲೋಕಸೇವಾ ಆಯೋಗ ಅಂದ್ರೆ ಕೆ ಪಿ ಎಸ್ ಸಿ ಲೋಪ ಸೇವೆ ಸರಣಿ ಮುಂದುವರೆದಿದೆ ಅಂತಕ್ಕಂಥದ್ದು. ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕನೇ ಸಾಲಿನ ಗೆಜೆಟೆಡ್ ಪ್ರೊಬೇಷನರಿ ಗ್ರೂಪ್ ಎ ಮತ್ತು ಬಿ ವೃಂದದ ಮುನ್ನೂರ ಎಂಬತ್ನಾಲ್ಕು ಹುದ್ದೆಗಳ ಒಂದು ನೇಮಕಾತಿ ಆ ಶನಿವಾರ ಆರಂಭವಾದ ಮುಖ್ಯ ಪರೀಕ್ಷೆಯಲ್ಲಿ ಎಡವಟ್ಟು ಮರುಕಳಿಸಿದೆ ಅಂತಕ್ಕಂಥದ್ದು. ಹಲವು ಅಭ್ಯರ್ಥಿಗಳ ಪ್ರವೇಶ ಪತ್ರ ಸಿಗದೆ ಪರೀಕ್ಷೆಯಿಂದ ವಂಚಿತರಾಗಿದ್ದು ಒಂದೆಡೆಯಾದರೆ, ಕನ್ನಡ ವ್ಯಾಕರಣ, ವಾಕ್ಯ ರಚನೆ ತಪ್ಪು ತಪ್ಪಾಗಿ ಬಳಸಿದ್ದು ಈ ಕೆ ಪಿ ಎಸ್ ಸಿಯ ಒಂದು ಲೋಪ ಸೇವೆಯಾಗಿದೆ ಅಂತಕ್ಕಂಥದ್ರ ಬಗ್ಗೆ ಹೇಳಲಾಗ್ತದ. ಪೂರ್ವಭಾವಿ ಪರೀಕ್ಷೆಯಲ್ಲಿಯೂ ಕೂಡ ಅರ್ಹತೆ ಪಡೆಯದಿದ್ದರೂ ಕೂಡ ಮುಖ್ಯ ಪರೀಕ್ಷೆ ಬರೆಯಲು ಹೈಕೋರ್ಟ್ ಅನುಮತಿಯನ್ನ ಕೊಟ್ಟಿತ್ತು. ಅಂದ್ರ ಪೂರ್ವ ಪರೀಕ್ಷೆಯಲ್ಲಿ ಅರ್ಹತೆ ಪಡೆಯದಿದ್ದರೂ ಕೂಡ ಹೈಕೋರ್ಟ್ ಏನ್ ಮಾಡಿತ್ತಂದ್ರ ಮುಖ್ಯ ಪರೀಕ್ಷೆಯನ್ನ ಬರೆಯಲು ಏನ್ ಮಾಡಿತ್ತು, ಅನುಮತಿಯನ್ನ ನೀಡಿತಂತದ್ದು. ಹೀಗಾಗಿ ಕೆ ಪಿ ಎಸ್ ಸಿ ಶುಕ್ರವಾರ ಮಧ್ಯರಾತ್ರಿಯವರೆಗೂ ಪ್ರವೇಶ ಪತ್ರ ವಿತರಿಸಲಾಯಿತು ಅಂತಂದ. ಆದಾಗಿಯೂ ಹಲವಾರು ಅಭ್ಯರ್ಥಿಗಳಿಗೆ ಏನಾಗಿದೆ ಅಂದ್ರ ಈ ಪ್ರವೇಶ ಪತ್ರ ಸಿಗದೆ ಮುಖ್ಯ ಪರೀಕ್ಷೆಯಿಂದ ವಂಚಿತರಾಗಿದ್ದಾರೆ ಅಂತಂದು ಇದನ್ನ ಪ್ರಶ್ನಿಸಿ ನ್ಯಾಯಕ್ಕಾಗಿ ಕೆಪಿಎಸ್ಸಿಯ ಕಚೇರಿ ಮುಂದೆ ಹೋರಾಟಕ್ಕಿಳಿದಂತ ಅಭ್ಯರ್ಥಿಗಳ ವಿರುದ್ಧ ಪೊಲೀಸರ ದರ್ಪ ತೋರಿರುವ ಆರೋಪ ಕೇಳಿ ಬಂದಿದೆ ಅಂತಕ್ಕಂಥದ್ದು. ಇನ್ನೊಂದೆಡೆ ಕನ್ನಡ ಅರ್ಹತಾ ಪತ್ರಿಕೆಯಲ್ಲಿಯೂ ಕೂಡ ಕನ್ನಡ ಪದಗಳು, ವ್ಯಾಕರಣ, ವಾಕ್ಯಗಳ ರಚನೆಯಲ್ಲಿ ತಪ್ಪಿನ ಒಂದು ಸರಮಾಲೆಯನ್ನು ನಾವು ಏನ್ ಮಾಡ್ತೀವಿ ಅಂದ್ರ ನೋಡ್ತೀವಿ ಅಂತಕ್ಕಂಥದ್ದು. ಹೀಗಾಗಿ KPSCಗೆ ತೀವ್ರವಾದಂತಹ ಮುಖಭಂಗವಾಗಿದೆ ಅಂತಕ್ಕಂಥ ಬಗ್ಗೆ ಹೇಳಲಾಗ್ತದ. ಮುಖ್ಯ ಪರೀಕ್ಷೆ ಬರೆಯಲು ಶುಕ್ರವಾರ ಸಂಜೆ ಐದು ಮೂವತ್ತಕ್ಕೆ ನ್ಯಾಯಾಲಯವು ಅನುಮತಿ ನೀಡಿದ್ದು, ಇದರ ಆಧಾರದಲ್ಲಿ KPSC ರಾತ್ರಿ ಎಂಟು ಮೂವತ್ತರವರೆಗೆ ಅಧಿಸೂಚನೆ ಹೊರಡಿಸಿ ಪ್ರವೇಶ ಪತ್ರ ಪಡೆಯಲು ಅರ್ಹರಿರುವ ಅಭ್ಯರ್ಥಿಗಳ ಹೆಸರುಗಳನ್ನ ಪ್ರಕಟಿಸಿತ್ತು ಅಂತಂದು. ಕೊನೆ ಕ್ಷಣದಲ್ಲಿ KAS ಮುಖ್ಯ ಪರೀಕ್ಷೆಗೆ ಅನುಮತಿ ನೀಡಿದ ಪರಿಣಾಮ ಉತ್ತರ ಕರ್ನಾಟಕಕ್ಕೆ ಸೇರಿದಂತ ದೂರದ ಜಿಲ್ಲೆಗಳ ಅಭ್ಯರ್ಥಿಗಳು, ಅಂಗವಿಕಲ ಅಭ್ಯರ್ಥಿಗಳು ಮತ್ತು ಮಹಿಳಾ ಅಭ್ಯರ್ಥಿಗಳು ಸೇರಿ ಸುಮಾರು ಮೂವತ್ತಕ್ಕೂ ಹೆಚ್ಚು ಮಂದಿಗೆ ಪ್ರವೇಶ ಪತ್ರ ಸಿಗದೆ ಪರೀಕ್ಷೆ ಬರೆಯಲು ಸಾಧ್ಯವಾಗಲಿಲ್ಲ ಅಂತಕ್ಕಂಥದ್ದು. ಇದು ಒಂದು KPSC ಪದೇ ಪದೇ ಮಾಡ್ತಕ್ಕಂಥ ಒಂದು ಲೋಪವಾಗಿದೆ ಅಂತಕ್ಕಂಥದ್ದು. ಹೀಗಾಗಿ ಹಾಗಾದ್ರ KPSC ಏನ್ ಎಡವಟ್ಟುಗಳು ಕಂಡು ಬರ್ತಾವ ಅಂತಕ್ಕಂಥದ್ರ ಬಗ್ಗೆ ಒಂದು ಪಟ್ಟಿಯನ್ನ ಮಾಡಲಾಗಿದೆ ಅಂತಕ್ಕಂಥದ್ದು ನೋಡಿ. ಇದು ಮುಖ್ಯ ಪರೀಕ್ಷೆಯಲ್ಲಿ ಕನ್ನಡ ಪರೀಕ್ಷೆಯಲ್ಲಿ ವ್ಯಾಕರಣ ದೋಷ ಇದೆ, ವಾಕ್ಯ ರಚನೆಯನ್ನ ತಪ್ಪಾಗಿದೆ. ಅದರ ಜೊತೆಗೆ ಟ್ರಾಮ್ ತಪ್ಪುಗಳೇನಂದ್ರೆ ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ. ತಪ್ಪುಗಳೇನಂದ್ರ ಟ್ರಾಮ್ ಬಸ್ಸುಗಳಿಗೆ ಸಕಾಲಕ್ಕೆ ಹೋಗೋದಾಗುವುದಿಲ್ಲ ಅಂತೇಳಿ ಕೊಟ್ಟಿದ್ದಾರೆ. ಭೂಗರ್ಭದಲ್ಲಿ ಗಾಡಿ ಒಯ್ದಿದ್ದಾರೆ, ಇಂಡಿಯಾ ಆಫೀಸು, ಹೀಗೆ ಹಲವಾರು ವಾಕ್ಯ ರಚನೆ ತಪ್ಪಾಗಿದೆ ಅಂತಕ್ಕಂಥದ್ರ ಬಗ್ಗೆ ನಾವ್ ಏನ್ ಮಾಡ್ತೀವಿ ನೋಡ್ತೀವಿ ಅಂತಕ್ಕಂಥದ್ದು. ಕನ್ನಡ ಅರ್ಹತಾ ಪರೀಕ್ಷೆಯಲ್ಲಿ ಹತ್ತಾರು ಇಂಗ್ಲಿಷ್ ಪದಗಳಿವೆ. ಹೈಕೋರ್ಟ್ ಅನುಮತಿ ಕೊಟ್ಟರೂ ಕೂಡ ಹಾಲ್ ಟಿಕೆಟ್ ಸಿಗದೆ ಪರೀಕ್ಷೆ ಬರೆಯಲಾಗಲಿಲ್ಲ. KPSC ಎಡವಟ್ಟುಗಳನ್ನ ಪ್ರಶ್ನಿಸಿದ ಅಭ್ಯರ್ಥಿಗಳ ಮೇಲೆ ಈ ಪೊಲೀಸರು ಆ ತೆಗೆದುಕೊಂಡಂತ ಕೆಲವೊಂದಿಷ್ಟು ಕ್ರಮಗಳು ಅಂತ ಹೀಗೆ ಅನೇಕ ರೀತಿಯಾದಂತ KPSC ಏನ್ ಮಾಡಿದೆ ಅಂದ್ರ ಎಡವಟ್ಟನ್ನ ಮಾಡಿಕೊಂಡಿದೆ ಅಂತಕ್ಕಂಥದ್ರ ಬಗ್ಗೆ ಹೇಳಲಾಗ್ತದ. ವಿವಿಧ ರಾಜಕೀಯ ವಿದ್ವಾಂಸರು ಕೂಡ, ವಿರೋಧ ಪಕ್ಷದ ನಾಯಕರು ಇದಕ್ಕೆ ಪ್ರತಿಕ್ರಿಯೆಯನ್ನಾಕಿ ಪ್ರತಿಕ್ರಿಯೆಯನ್ನ ವ್ಯಕ್ತಪಡಿಸಿದ್ದಾರೆ ಅಂತಕ್ಕಂಥದ್ರ ಬಗ್ಗೆ ನಾವು ನೋಡ್ತೀವಿ. ಹೀಗೆ ಮುಖ್ಯ ಪರೀಕ್ಷೆಯಲ್ಲಿಯೂ ಕೂಡ KPSCಯ ಕೆಲವೊಂದಿಷ್ಟು ಲೋಪದೋಷಗಳು ಕಂಡು ಬಂದಿವೆ ಅಂತಕ್ಕಂಥದ್ರ ಬಗ್ಗೆ ಇದು ಒಂದು ಮಾಹಿತಿಯಾಗಿದೆ ಅಂತಕ್ಕಂಥದ್ದು. ಎಲ್ಲರಿಗೂ ಧನ್ಯವಾದಗಳು.